ರೇಷನ್ ಕಾರ್ಡ್ ಇರುವಂಥ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಲೇಬೇಕು. ಹೌದು, ರೇಷನ್ ಕಾರ್ಡ್ ಇರುವಂಥವರಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಹೊಸ ರೂಲ್ಸ್ನ ಜಾರಿಗೆ ತಂದಿದ್ದಾರೆ. ಇದು ಒಂದು ಕಡೆ ಶಾಕಿಂಗ್ ನ್ಯೂಸ್ ಅಂತಲೇ ಅನ್ಬೋದು, ಇನ್ನೊಂದು ಕಡೆ ಇದು ಬೆಸ್ಟ್ ಅಂತಲೂ ಹೇಳಬಹುದು. ಕೆಲವ್ರಿಗೆ ಖಂಡಿತವಾಗ್ಲೂ ಇದು ಒಪ್ಪಿಗೆ ಆಗುತ್ತೆ, ಕೆಲವ್ರಿಗೆ ಇದು ಕಷ್ಟ ಕೂಡ ಆಗುತ್ತೆ. ಏನಿದು ಅಂತ ನಾನು ನಿಮಗೆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಮೂರು ಹೊಸ ಅಪ್ಡೇಟ್ಗಳು ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಮೂರು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ರೀತಿಯ ನಿಮಗೆ ಬೇಡವಾದ ಮಾಹಿತಿಯನ್ನು ನಾನು ಖಂಡಿತವಾಗ್ಲೂ ತಿಳಿಸ್ಕೊಡೋದಿಲ್ಲ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಓಕೆನಾ? ಈಗ ರೇಷನ್ ಕಾರ್ಡ್ ಇರೋದು ನಮಗೆ ಏನಪ್ಪ ಅಂದರೆ ಬಡವರಿಗೆ ಇದೊಂದು ಒಂದು ಆಯುಧ ಅಂತಲೇ ಹೇಳಬಹುದು. ಇದರಿಂದ ನಮಗೆ ಪ್ರತಿ ತಿಂಗಳು ರೇಷನ್ ಸಿಗುತ್ತೆ. ಸರ್ಕಾರಿ ಸೌಲಭ್ಯಗಳು ಪಡ್ಕೊಳ್ಳೋದಕ್ಕೂ ಕೂಡ ಇದು ತುಂಬಾ ಉಪಯುಕ್ತ ಆಗಿದೆ. ಜೊತೆಗೆ ವೈದ್ಯಕೀಯ ಸಲಹೆಗಳನ್ನು ಪಡ್ಕೊಳ್ಳೋದಕ್ಕೂ ಕೂಡ ರೇಷನ್ ಕಾರ್ಡು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಇಂಥ ಸಂದರ್ಭದಲ್ಲಿ ರೇಷನ್ ಕಾರ್ಡ್ ಇರೋವಂಥವ್ರಿಗೆ ನಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕಡೆಯಿಂದ ಮೂರು ಹೊಸ ಅಪ್ಡೇಟ್ಗಳನ್ನ ಜಾರಿಗೆ ತಂದಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಕೆಲಸನ ಕಡ್ಡಾಯವಾಗಿ ಮಾಡಲೇಬೇಕು. ವಿತಿನ್ ನಿಮಗೆ ಒಂದು ವಾರ ಅಷ್ಟೇ ಟೈಮ್ ಇದೆ. ಈ ವಾರದಲ್ಲಿ ನೀವು ಈ ಕೆಲಸನ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾರೆ. ಈಗ ನಮ್ಮ ವಿಧಾನಸಭಾ ಕಲಾಪ ನಡೀತಾ ಇದೆ ಅಲ್ವಾ, ಅದರಲ್ಲೇ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ, ಯಾರ್ಯಾರು ಎಲಿಜಿಬಲ್ ಇಲ್ಲದೆ ಇರೋರೆಲ್ಲ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ, ಕಲಾಪ ಮುಗ್ದಿದ ತಕ್ಷಣ ಅವ್ರದ್ದು ನಾವು ಡಿಲೀಟ್ ಮಾಡ್ತೀವಿ, ರೆಡಿ ಇದೆ ಪಟ್ಟಿ ಎಲ್ಲ ನಾವು ರೆಡಿ ಮಾಡ್ಕೊಂಡಿದ್ದೆ, ಇಮಿಡಿಯೇಟ್ ಅವ್ರನ್ನ ಡಿಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮ್ಮದು ಕಾರ್ಡ್ ಡಿಲೀಟ್ ಆಗೋಕ್ಕಿಂತ ಮುಂಚೆ ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ಈ ಕೆಲಸನ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗೋದಿಲ್ಲ. ರದ್ದಾಗಬಾರ್ದು ಅಂದರೆ ನೀವು ಈ ಕೆಲಸನ ಮಾಡಬೇಕಾಗತ್ತೆ. ಅಂಥ ಕೆಲಸ ಏನಪ್ಪ, ಏನು ಜಾರಿಗೆ ತಂದಿದ್ದಾರೆ ಅಂತ ಹೇಳೋದಾದರೆ, ಮೊದಲನೇ ರೂಲ್ಸ್ ಏನು ಬಂದಿದೆ ಅಂದರೆ, ಇನ್ನು ಮುಂದೆ ಬಯೋಮೆಟ್ರಿಕ್ ಆಧಾರಿತ ಪಡಿತರ ವಿತರಣೆ ಕಡ್ಡಾಯ ಅಂತ ಹೇಳಿದ್ದಾರೆ. ಏನಂದರೆ ನಿಮಗೆ ರೇಷನ್ ಪ್ರತಿ ತಿಂಗಳು ಹೋಗಿ ತಗೋತಿರಲ್ವ, ರೇಷನ್ ಕಾರ್ಡಲ್ಲಿ ಕೊಟ್ಬಿಟ್ಟು ನಿಮಗೆ ಅಕ್ಕಿ ಅಥವಾ ಅದರಲ್ಲಿ ರಾಗಿ ಎರಡು ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ದಿನಸಿ ಕುಟ್ಟು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಹಾರ ಇಲಾಖೆಯಿಂದನೇ ಕೆ ಎಚ್ ಮುನಿಯಪ್ಪ ಅವರೇ ಮಾಹಿತಿ ತಿಳಿಸಿದ್ದಾರೆ. ಇನ್ನು ಮುಂದೆ ನಿಮಗೆ ಅಕ್ಕಿ ಜೊತೆಗೆ ತೊಗರಿಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ, ಟೀ ಪುಡಿ, ಕಾಫಿ ಪುಡಿ ಇಷ್ಟನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಮುಂದಿನ ತಿಂಗಳಿಂದನೂ ಅಥವಾ ಅದ್ರ ಮುಂದಿನ ತಿಂಗಳಿಂದನೂ ಜಾರಿಗೆ ಬರುತ್ತೆ, ಅದು ಸಪ್ರೇಟ್ ವಿಚಾರ. ಬಟ್ ಈಗ ಏನು ಕೊಟ್ಟಿದ್ದಾರೆ ಹೊಸ ರೂಲ್ಸ್ ಅಂತ ಹೇಳಿದ್ರೆ, ನೀವು ಪ್ರತಿ ತಿಂಗಳು ರೇಷನ್ ತಗೊಳಕ್ಕೆ ಹೋಗ್ತೀರಾ ಅಲ್ವಾ, ದಿನಸಿ ಕಿಟ್ ಕೊಡಬೇಕಲ್ವಾ, ಆಗಲೂ ಕೂಡ ಇದು ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ರೂಲ್ಸ್ನ ಜಾರಿಗೆ ತಂದಿದ್ದಾರೆ. ಬಯೋಮೆಟ್ರಿಕ್ ಆಧಾರಿತವಾಗಿ ನೀವು ರೇಷನ್ನ ಪಡ್ಕೋಬೇಕಾಗತ್ತೆ. ಏನು ಬಯೋಮೆಟ್ರಿಕ್ ಆಧಾರಿತ ಅಂದರೆ, ನೀವು ಪ್ರತಿ ತಿಂಗಳು ಹೋದಾಗ ನಿಮ್ಮ ಹೆಬ್ಬೆರಳನ್ನು ಕೊಟ್ಬಿಟ್ಟು ಅದಾದ ನಂತರ ರೇಷನ್ನ ಪಡ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ, ಮೊಬೈಲ್ ಒ ಟಿ ಪಿ ಮುಖಾಂತರ ರೇಷನ್ ತಗೋತಾ ಇದ್ರು, ಫೋನ್ ಮಾಡ್ತಾಯಿದ್ರು, ಒ ಟಿ ಪಿ ಹೇಳಿ ಬಂದಿದೆ ಅಂತ ಹೇಳೋರು. ಆವಾಗ ಒ ಟಿ ಪಿ ಹಾಕ್ಬಿಟ್ಟು ಅವ್ರದ್ದು ರೇಷನ್ನ ಕೊಡ್ತಾಯಿದ್ರು. ಬಟ್ ಈಗ ಏನಾಗ್ತಿತ್ತು ಅಂದರೆ, ಅಕ್ರಮ ಪಡಿತರ ಅಂದರೆ ಅಕ್ರಮವಾಗಿ ಪಡಿತರ ವಿತರಣೆ ಆಗ್ತಾಯಿತ್ತು. ಕೆಲವ್ರು ಏನು ಮಾಡೋರು ಅಂದರೆ, ಕೆಲಕ್ಕೆ ಹೋಗೋಕ್ಕಾಗದೇ ಇಲ್ದವರು ಮನೆ ಹತ್ರ ಹೋಗ್ಬಿಟ್ಟು ಅಕ್ಕಪಕ್ಕದವ್ರು ಹೋಗ್ತಿದ್ರೆ ನಮ್ಮದು ಕೂಡ ಹಾಗೆ ತಗೊಬಂದ್ಬಿಡಿ, ನಾವು ಫೋನ್ ಮಾಡಿ ಹೇಳ್ತೀನಿ, ಒ ಟಿ ಪಿ ಬರುತ್ತೆ ನನಗೆ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಮಾಡಿಸ್ಕೊಬಿಟ್ಟಿರೋರು. ಆದರೆ ಅದರಲ್ಲಿ ಒಂದಷ್ಟು ಜನ ಮಾರ್ಕೊಬಿಡ್ತಿದ್ರು. ಅವರು ಬೇರೆ ಡಿಪೋ ಫೋನ್ ಮಾಡೋರು, ಮೇಡಮ್ ಒಂದು ಒ ಟಿ ಪಿ ಬಂದಿದೆ ಹೇಳಿ ಅಂತ ಹೇಳೋರು. ಇವರು ಒ ಟಿ ಪಿ ಹೇಳೋರು. ರೇಷನ್ ತಗೊಳ್ತಿರ್ಲಿಲ್ವಲ್ಲ ಒಂದು ಎರಡು ಮೂರು ತಿಂಗಳಿಂದ, ಇವರೇನೋ ನೋಡಿಲ್ಲ ಅಂದರೆ ಅಂಥವ್ರನ್ನ ಹುಡ್ಕೋದು, ಅವ್ರಿಗೆ ಒ ಟಿ ಪಿ ಬಂದಿದೆ ಹೇಳಿ ಅಂತ ಹೇಳೋದು, ಅವರ ರೇಷನ್ನ ಬೇರೆಯವ್ರಿಗೆ ಅಕ್ರಮವಾಗಿ ಮಾರ್ಕೊತಾ ಇದ್ರು. ಸೊ ಇದನ್ನೆಲ್ಲ ಪರಿಗಣಿಸಿರುವಂಥ ನಮ್ಮ ಸರ್ಕಾರ ಈಗ ಏನು ಮಾಡಿದೆ ಅಂದರೆ, ಪ್ರತಿಯೊಬ್ಬರು ಕೂಡ ನೀವು ರೇಷನ್ ತಗೋತೀರಾ ಅಂದರೆ ನಿಮ್ಮ ತಮ್ಮನ್ನ ಕೊಡಬೇಕು.
ಈಗ ನಮ್ಮ ಮನೇಲಿ ಹತ್ತು ಜನ ಇದ್ದಾರೆ ಅಂದರೆ ಹತ್ತು ಜನನೂ ಹೋಗ್ಬೇಕಾ ಅಂತ ನೀವು ಕೇಳಬಹುದು. ಇಲ್ಲ, ನಿಮ್ಮ ಮನೆಯಲ್ಲಿ ರೇಷನ್ ಕಾರ್ಡಲ್ಲಿ ಹೆಸರು ಇರುತ್ತಲ್ವ, ಯಾರಾದರೂ ಒಬ್ಬರು ಹೋಗಿ ಹೆಬ್ಬೆರಳನ್ನು ಕೊಟ್ಟರೆ ಸಾಕು, ನಡೆಯುತ್ತೆ. ಆಗ ನಿಮ್ಗೆ ರೇಷನನ್ನು ಕೊಡ್ತಾರೆ. ಇದೊಂದು ಕಡೆ ಒಳ್ಳೆ ವಿಚಾರ ಅಂತಲೇ ಹೇಳಬಹುದು. ಯಾಕಂದರೆ ಎಲಿಜಿಬಲ್ ಇಲ್ಲದೆ ಇರೋರು ಕೂಡ ಮತ್ತು ಯಾರ್ಯಾರು ಬೇಡ ಅಂತ ಹೇಳ್ತಿದ್ರು ಅಂಥವ್ರು ಎಲ್ರದ್ದು ಕೂಡ ಈಗ ಡಿಪೋದವರು ಒ ಟಿ ಪಿ ತೊಗೊಂಡು ಮಾರ್ಕೊತಾ ಇದ್ರು. ಇದೆಲ್ಲ ಕಷ್ಟ ಆಗ್ತಿತ್ತು ಅಲ್ವಾ? ಸೊ ನಮ್ಮ ಸರ್ಕಾರ ಈಗ ಏನು ಮಾಡಿದೆ, ಯಾರು ಅನ್ನ ಇಲ್ದಿರ ಬಳಲ್ತಾರೋ ನಿಜವಾದ ಬಡವರಿಗೆ, ಕಡು ಬಡವರಿಗೆ ಈ ಸೌಲಭ್ಯಗಳು ಸಿಗಬೇಕು ಅನ್ನೋ ಉದ್ದೇಶದಿಂದ ಈ ರೀತಿಯಾಗಿ ಅವರು ಮಾಡಿದ್ದಾರೆ. ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಅಕಸ್ಮಾತ್ ಇವಾಗ ಏನು ಗೊತ್ತಾ, ವಯಸ್ಸಾಗಿರೋರು ಹೋಗ್ತಾರೆ, ಅವ್ರಿಗೆ ತಂಬ್ ಇಂಪ್ರೆಷನ್ ಬರೋದಿಲ್ಲ. ಅವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಅಂಥವರಿಗೆ ಐರಿಸ್ ಸ್ಕ್ಯಾನರ್ ಮುಖಾಂತರ ರೇಷನ್ನ ಕೊಡಿ ಅಂತ ಹೇಳಿದ್ದಾರೆ. ಸೊ ನಿಮಗೆ ಕಣ್ಣಿನ ಮೂಲಕ ದೃಢೀಕರಣನ ಮಾಡ್ತಾರೆ. ಅಂದರೆ ಅವ್ರ ಕಣ್ಣಲ್ಲಿ ಒಂದು ಫೋಟೋ ಥರ ಕ್ಯಾಮ್ರಾದಲ್ಲಿ ತೆಗಿತಾರೆ, ಆಗ ಅದು ದೃಢೀಕರಣ ಆಗುತ್ತೆ. ಬಯೋಮೆಟ್ರಿಕ್ ಯಾರಿಗೆ ಬರೋದಿಲ್ವೋ ಅಂಥವರಿಗೆ ಐರಿಸ್ ಮುಖಾಂತರ ತೆಗಿತಾರೆ, ಕಣ್ಣು ಮುಖಾಂತರ ಕಣ್ಣಲ್ಲಿ ಒಂದು ಫೋಟೋ ತಗೋತಾರೆ. ಇದು ಯಾರಿಗೆ ಕಣ್ಣಿನ ಮುಖಾಂತರ ಬರೋದಿಲ್ವೋ ಅಂಥವ್ರಿಗೆ ಐರಿಸ್ಸು ಅಥವಾ ಬಯೋಮೆಟ್ರಿಕ್ ಇಲ್ಲ ಅಂದರೆ ಐರಿಸ್, ಈ ಎರಡರಲ್ಲಿ ಒಂದು ರೀತಿಯಾದಂಥ ಸೌಲಭ್ಯವನ್ನು ನೀವು ಬಳಸ್ಕೊಂಡು ನೀವು ರೇಷನ್ನ ಪಡ್ಕೋಬೇಕಾಗತ್ತೆ. ಇದ್ದಂತೆ ಇದು ಖಂಡಿತವಾಗ್ಲೂ ನಿಮಗೆ ರೇಷನ್ನ ಕೊಡೋದಿಲ್ಲ. ಬಯೋಮೆಟ್ರಿಕ್ಕು ಇಲ್ಲಾಂದರೆ ಐರಿಸ್ಸು ಎರಡರಲ್ಲಿ ಒಂದು ನೀವು ಮಾಡಿದ್ರೆ ಮಾತ್ರ ನಿಮಗೆ ರೇಷನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಒಂದು ಒಳ್ಳೆ ವಿಚಾರ ಅಂತಲೇ ಹೇಳಬಹುದು. ಯಾರ್ಯಾರು ಎಲಿಜಿಬಲ್ ಇಲ್ಲದೆ ಇರೋರು ಪಡ್ಕೊತಿದ್ರು ಅಂಥವ್ರಿಗೆ ಇದು ಒಂದು ಬಿಗ್ ಅಪ್ಡೇಟ್. ಮತ್ತು ರೇಷನ್ ಕಾರ್ಡ್ ಇರೋಂಥವ್ರಿಗೆ ಎರಡನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ E K Y C, E K Y C, E K Y C ಪ್ರತಿ ಸಲ ಕೂಡ ಇದನ್ನು ಎಕ್ಸ್ಟೆಂಡ್ ಮಾಡ್ತಿದ್ದಾನೆ ಇದ್ದಾರೆ. ಪ್ರತಿ ಸಲ ಕೂಡ ನಾವು ಇದ್ರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀವಿ. ಏನಕ್ಕೆ ಇ ಕೆ ವೈ ಸಿ ಯಾಕೆ ಮಾಡಿಸ್ಬೇಕು, ಮಾಡಿಸ್ಲೇಬೇಕಾ ಅನ್ನೋದು ನಿಮ್ಮ ಪ್ರಶ್ನೆ ಆಗುತ್ತೆ. ಹೌದು, ಈಗ ನರೇಂದ್ರ ಮೋದಿ ಅವ್ರ ಸರ್ಕಾರ ಕೂಡ ಹೇಳಿದೆ, ನಮ್ಮ ದೇಶದಲ್ಲಿ ಒಟ್ಟು ಎಪ್ಪತ್ತಾರು ಕೋಟಿಗಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷಕ್ಕಿಂತ ಹೆಚ್ಚಿನವು ಎ ಪಿ ಎಲ್ ಆಗಬೇಕು, ಬಟ್ ಬಿ ಪಿ ಎಲ್ ಇರಬೇಕು, ಬಿ ಪಿ ಎಲ್ಲಲ್ಲಿ ಇದ್ದಾವೆ. ನಮ್ಮ ಜನ ಏನಿದ್ದಾರೋ ಅದಕ್ಕಿಂತ ಅರ್ಧಕ್ಕಿಂತ ಜಾಸ್ತಿ ಜನ ಬಿ ಪಿ ಎಲ್ ಕಾರ್ಡ್ನ ಹೊಂದಿದ್ದಾರೆ. ಬಿ ಪಿ ಎಲ್ ಯಾರಿಗೆ ಯಾರು ಬಡವರು ಇರ್ತಾರೋ ಅಂಥವ್ರಿಗೆ ಇರಬೇಕು, ಬಟ್ ಅರ್ಧಕ್ಕಿಂತ ಜಾಸ್ತಿ ಜನ ನಾವು ಬಡವರು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾವೀಗ ಅದನ್ನು ಡಿಲೀಟ್ ಮಾಡಬೇಕು, ಒಂದು ಕೋಟಿ ಹದಿನೇಳು ಲಕ್ಷ ಡಿಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಇಷ್ಟು ಜನತೆ ಡಿಲೀಟ್ ಮಾಡೋದು ಯಾವ ಮುಖಾಂತರ ಅಂತ ಹೇಳಿದ್ರೆ ಕೆ ವೈ ಸಿ ಮುಖಾಂತರ. ಸೊ ನೀವು ರೇಷನ್ ಕಾರ್ಡ್ ಇರೋರು ಹೋಗಿ ಎಲ್ಲರೂ ಕೂಡ ಕೆ ವೈ ಸಿ ಮಾಡಿಸಿದ್ರೆ ಅದರಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಯಾರು ಅಂತ ಗೊತ್ತಾಗುತ್ತೆ. ಇನ್ ತಂಬು ಕೊಟ್ಟರು ಅಂತ ಹೇಳಿದ್ರೆ ಮತ್ತೆ ಆಧಾರ್ ಕಾರ್ಡ್ ತಗೋತೀವಿ ಅಲ್ವಾ, ಸೊ ಅದರಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಯಾರು ಬರ್ತಿದ್ದಾರೆ ಅಂತ ಗೊತ್ತಾಗುತ್ತೆ, ಜಿ ಎಸ್ ಟಿ ಫೈಲ್ ಮಾಡ್ತಿದ್ದಾರಾ ಅಂತ ಗೊತ್ತಾಗುತ್ತೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಮತ್ತು ಆಧಾರು ಮತ್ತು ಜಮೀನ್ದು ಲಿಂಕ್ ಮಾಡಿಸ್ತಿರೋದ್ರಿಂದ, ಪಹಣಿ ಲಿಂಕ್ ಮಾಡಿಸ್ತಾ ಇರೋದ್ರಿಂದ ಶ್ರೀಮಂತರು ಯಾರಾದರೂ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಮಾಡ್ಕೊತಿದ್ರೆ ಅವರು ಎ ಪಿ ಎಲ್ ವರ್ಗಾವಣೆ ಮಾಡೋದಕ್ಕೆ ತುಂಬ ಸಹಾಯಕಾರಿ ಆಗುತ್ತೆ. ಸೊ ಪ್ರತಿಯೊಬ್ಬರು ಇ ಕೆ ವೈ ಸಿನ ಮಾಡಿಸಿ ಅಂತ ಗೌರ್ಮೆಂಟು ಪ್ರತಿ ಸಲ ರಿಕ್ವೆಸ್ಟ್ ಮಾಡೋದು ಇದೇ ವಿಚಾರಕ್ಕೋಸ್ಕರ. ಯಾರು ಎಲಿಜಿಬಲ್ ಇದ್ದಾರೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ, ಅಕ್ರಮವಾಗಿ ಆಸ್ತಿ ಮಾಡಿದರೆ ಗೊತ್ತಾಗುತ್ತೆ, ಅಕ್ರಮವಾಗಿ ನೀವೇನಾದರೂ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ರೆ ಗೊತ್ತಾಗುತ್ತೆ, ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಮಾಡಿಸ್ಕೊಂಡಿದ್ರೆ ಗೊತ್ತಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಕೆ ವೈ ಸಿನ ಮಾಡಿಸ್ಲೇಬೇಕು ಅನ್ನೋ ಜುಸ್ ರೂಲ್ಸ್ನ ಜಾರಿಗೆ ತಂದಿದ್ದಾರೆ. ಹಾಗಾಗಿ ದಯವಿಟ್ಟು ಈಗಲೂ ನಿಮಗೆ ಅವಕಾಶ ಇದೆ, ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಕೆಲವ್ರು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಯಾವಾಗಲೂ K Y C K Y C ಅಂದ್ಬಿಡ್ತಾರೆ, ಏನು ಕೆ ವೈ ಸಿ ಹೇಳ್ತಾರೆ ಅನ್ನೋದು ಖಂಡಿತವಾಗ್ಲೂ ಅವ್ರಿಗೆ ಗೊತ್ತಾಗೋದಿಲ್ಲ. ಈ ವಿಚಾರಗಳಿಗೋಸ್ಕರ ಅವರು ಕೆ ವೈ ಸಿ ಮಾಡಿಸಿ ಅಂತ ಹೇಳ್ತಾರೆ. ಇನ್ನು ಮೂರನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ರೇಷನ್ ಕಾರ್ಡ್ಗಳು ಏನಾದರೂ ಬಿ ಪಿ ಎಲ್ ಮಾಡಿಸ್ಕೊಳ್ಳೋದಕ್ಕೆ ಎಲಿಜಿಬಲ್ ಇಲ್ಲ, ಆದರೂ ನಾವು ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದೀವಿ ಅಂದರೆ ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳನ್ನ ವಾಪಸ್ ಕೊಟ್ಬಿಡಿ. ಅದನ್ನು ಎ ಪಿ ಎಲ್ಗೆ ಪರಿವರ್ತನೆನ ನೀವೇ ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ರಾಜ್ಯ ಸರ್ಕಾರ ಹೊಸ ರೂಲ್ಸ್ಗಳನ್ನ ಜಾರಿಗೆ ತರ್ತಾ ಇರೋದ್ರಿಂದ ಮುಂದೆ ನಿಮಗೆ ಕಷ್ಟ ಆಗುತ್ತೆ ಅಂತ. ಹಾಗಾಗಿ ನೀವು ಎಲಿಜಿಬಲ್ ಇಲ್ಲ ಅಂದರೂ ಕೂಡ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ ಅಂದರೆ ದಯವಿಟ್ಟು ನಿಮ್ಮ ಕಾರ್ಡ್ಗಳನ್ನ ವಾಪಸ್ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ರೇಷನ್ ಕಾರ್ಡ್ ಇರೋಂಥವರಿಗೆ ನಮ್ಮ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಮೂರು ಬಿಗ್ ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. Thank you.